ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಬಿವಿಆರ್ ಶಾಲೆಯಲ್ಲಿ ನಡೆದ ದಿವಂಗತ ಶ್ರೀ ಬಿ ವೀರಾರೆಡ್ಡಿ ಹಾಗೂ ಶ್ರೀಮತಿ ಬಿ ಜಯಮ್ಮ ಅವರ ಮೂರನೇ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಹಿರಿಯ ವಕೀಲ ಅಮರೇಶ್ ಉಪ್ಪಳಮಠ, ಶಿಕ್ಷಣದಲ್ಲಿ ಹಿಂದೆ ಇದ್ದರೂ ಸಹ ತಂದೆ ತಾಯಿಯ ಮಾತನ್ನ ನೆನಪು ಇಟ್ಕೊಂಡು ಬಿವಿಆರ್ ಶಾಲೆಯನ್ನು ಪ್ರಾರಂಭಿಸಿ ಬಡವ ಬಾಲ್ಯದವರಿಗೆ ಶಿಕ್ಷಣ ನೀಡುತ್ತಿರುವುದು ಶ್ಲಾಘನೀಯ. ಮುಂದಿನ ದಿನಗಳಲ್ಲಿ ಇಂಟರ್ನ್ಯಾಷನಲ್ ಶಾಲೆಯನ್ನು ಪ್ರಾರಂಭಿಸುತ್ತಿರುವುದು ಶ್ಲಾಘನೀಯ. ಹಾಗೆ ಈ ಶಿಕ್ಷಣ ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅಂತ ಆಶಿಸಿದರು.
ಬಿ ವಿ ರೆಡ್ಡಿ ಅಲ್ಲ, ಬಿ ರೆಡ್ಡಿ, ರೆಡ್ಡಿ ಸಾಹೇಬ ಬಿ ರೆಡ್ಡಿ. ನಾನು ಕಂಡೆ ಇವತ್ತು ಬಹಳಷ್ಟು ಕಾರ್ಯಕ್ರಮಗಳನ್ನು ತಪ್ಪಿಸಿಕೊಂಡಿದ್ದೇನೆ. ನಾನು ಅವರ ಆಹ್ವಾನಕ್ಕೆ ಬರಲಾಗಲಿಲ್ಲ. ಅನೇಕ ಕಾರ್ಯಕ್ರಮಗಳನ್ನು ನಾನು ವೇದಿಕೆಯನ್ನು ಹಂಚಿಕೊಂಡಿದ್ದೇನೆ, ಎಲ್ಲರಿಗೂ ಗೊತ್ತಿದೆ. ಆದರೆ ನನ್ನ ಜೀವನದಲ್ಲಿ ಸುಮಾರು ಮೂವತ್ತೈದು ನಲವತ್ತು ವರ್ಷಗಳ ಪರ್ಯಂತ ವೇದಿಕೆಗಳನ್ನು ಹಂಚಿಕೊಂಡಂತಹ ನನಗೆ ಇಂತಹ ವೇದಿಕೆ ಪ್ರಪ್ರಥಮವಾದದ್ದು ಅಂತಕ್ಕಂಥದ್ದನ್ನು ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಂತಹ ವೇದಿಕೆ ನಾನು ಕಂಡೇ ಇಲ್ಲ. ಕಂಡಿದ್ದೇನೆ ಬಹಳಷ್ಟು ವೇದಿಕೆಗಳು. ನಾ ಬಂದಾಕ್ಷಣ ಗಾಯಾಸು ಮತ್ತು ಹ್ಯಾರಿಸ್ ಅಂತ ಕೇಳಿದ್ರು, ಸರ್ ಕಾರ್ಯಕ್ರಮಗಳಿಗೆ ಖಾದಿ ಜುಬ್ಬ ಖಾದಿ ಪೈಜಾಮ ಹಾಕ್ಕೊಂಡ್ ಬರ್ತೀರಿ, ಇದಕ್ಕೆ ಯಾಕೆ ಪ್ಯಾಂಟು ಶರ್ಟ್ ಹಾಕ್ಕೊಂಡ್ ಬಂದಿಲ್ಲ ಅಂತ ಕೇಳಿದ್ರು ಅವರು. ನೋಡಪ್ಪ, ನಾನು ಒಂದು ಪವಿತ್ರವಾಗಿರ್ತಕ್ಕಂಥ ಕೆಲಸಕ್ಕೆ ಬಂದಿದ್ದೇನೆ, ನಾನು ಅತಿಥಿಯಾಗಿಯೂ ಅಲ್ಲ, ಉದ್ಘಾಟಕನಾಗಿಯೂ ಅಲ್ಲ, ನಾನೊಬ್ಬ ಸಾಮಾನ್ಯ ಜಂಗಮ ಪ್ರಿಯನಾಗಿ ಕಾವಿ ಅಂಗಿ ಹಾಕ್ಕೊಂಡ್ ಬಂದೀನಿ ಅಂತ ಹೇಳಿದೆ ಅವರು. ಜಂಗಮ ಪ್ರಿಯನಾಗಿ ಕಾವಿ ಏನ್ ತೋರಿಸ್ತದೆ? ಶಾಂತಿ ಸಮಾಧಾನವನ್ನು ತೋರಿಸ್ತದೆ. ಕಾವಿ ಶಾಂತಿ ಸಮಾಧಾನ. ಎಲ್ಲ ದಾನಗಳನ್ನು ಹೇಳಿದರು ಈಗ ಸಂಚಾಲಕರು. ವಿದ್ಯಾದಾನ ಹೇಳಿದರು, ಇನ್ನೊಂದು ಯಾವ ಮತ್ತು ವಸ್ತ್ರದಾನವನ್ನು ಹೇಳಿದರು. ಎಲ್ಲ ದಾನವನ್ನು ನೀಡಿದ ರೆಡ್ಡಿಗೆ ಇಂದು ಸಮಾಧಾನವಾಗಿದೆ.
ನನ್ನ ಜೀವನದಲ್ಲಿ ಡಿಗ್ರಿ ಓದಿಯವರೆಗೂ ನಾನು ಅವರನ್ನೇ ತಿಂದಿದ್ದೀನಿ, ರೊಟ್ಟಿ ತಿಂದಿದ್ದೀನಿ. ಹಬ್ಬದಲ್ಲಿ ಮಾತ್ರ ಯಾವಾಗ ನನ್ನ ನಮ್ಮ ಸಣ್ಣಮ್ಮವರು ಇದ್ರು, ನಮ್ಮ ನಮ್ಮ ತಂಗಿಯವರು, ಅವರು ಸ್ವಲ್ಪ ನೀರಾವರವರು. ಯಾವಾಗ ಹಬ್ಬ ಬಂದಾಗ ಒಂದು ಹತ್ತು ಕೆಜಿ ಐದು ಕೆಜಿ ಒಂದು ಇಪ್ಪತ್ತು ಕೆಜಿ ಅವರು ಅಕ್ಕಿ ಹಾಕೊಂಡು ಆ ಪರಿಸ್ಥಿತಿ ನಮ್ಮದು. ಅಂತಹ ಬಡತನದ ಪರಿಸ್ಥಿತಿಯಲ್ಲಿ ಕೂಡ ನಮ್ಮ ಅಮ್ಮ ನಾವು ಹುಟ್ಟಿಲ್ಲ. ಮುಂಜಾನೆ ಆ ನಾವು ರೊಟ್ಟಿ ಆ ನವರಲ್ಲಿ ಕೊಟ್ಟು ದೊಡ್ಡ ಸಿಲ್ವರ್ ಪ್ಯಾಕೆಟ್ ಕೊಟ್ಟಿದ್ರೆ ಬಸ್ಸಲ್ಲಿ ಕೊಡ್ತಿದ್ರು. ಆ ಬಸ್ಸಲ್ಲಿ ತರಬೇಕಂದ್ರೆ ಅವರು ಕೂಡ ಏನು ಕೊಡ್ಬೇಕಲ್ಲ, ಏನು ಕೊಡ್ತಿದ್ದಿಲ್ಲ. ನಮ್ದು ಶೇಂಗೆ ಪುಡಿ ಬೆಳೆದಿತ್ತು, ಒಂದು ಸೀರೆ ಕೊಡ್ತಿತ್ತು ಒಂದು ವರ್ಷಕ್ಕೆ ಆ ಸೀರೆ ಆ ಡ್ರೈವರ್ಗೆ. ಅವ್ರು ನನ್ನ ಬುದ್ಧಿ ತಂದಿದ್ರು ಡ್ರೈವರ್ ಪಕ್ಕದಲ್ಲಿ ಇಟ್ಕೊಂಡು. ಅಲ್ಲಿ ನಾವು ಇವಾಗ ಯಾವ ಕೊರಿಯರ್ ಪಾರ್ಸಲ್ ಕಳಿಸ್ಬೇಕಂದ್ರೆ ರಾಯಚೂರು ಕಳಿಸ್ಬೇಕಂದ್ರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟಿದ್ರೆ ಹೆಂಗ್ ತಗೊಳ್ತಾರೋ ಅದು ನಮ್ಗೆ ಬುದ್ಧಿ ತಂದಿದ್ರು. ಆ ಪರಿಸ್ಥಿತಿಯಿಂದ ನಮ್ಮಮ್ಮ ಎರಡು ವರ್ಷ ಅಂತ ಮುಗಿಸಿದ್ದಾರೆ. ಆಮೇಲೆ ಬಳ್ಳಾರಿಗೆ ಹೋಗಿದೆ. ಅವಾಗ ಫ್ರೀ ಟ್ರೈನ್ ಟಿಕೆಟ್ ಕೂಡ ತಗೊಂಡಿಲ್ಲ ನಾನು. ನಮ್ಮ ಊರ್ ಪಕ್ಕದಲ್ಲಿ ಒಂದು ಐದು ಕಿಲೋಮೀಟರ್ ಹೋದ್ರೆ ಟ್ರೈನ್ ಇತ್ತು ಸ್ಟೇಷನ್. ಅಲ್ಲಿಂದ ಬಳ್ಳಾರಿಗೆ ಹೋಗ್ಬೇಕಂದ್ರೆ ಟಿಕೆಟ್ ನಮಸ್ಕಾರ ಮಾಡ್ತಿದ್ವಿ, ಟಿಕೆಟ್ ಕರೆಕ್ಟ್ ಆಯ್ತು ಹೋಗ್ಬೇಕಂತ ಹೋಗಂತ ಯಾವತ್ತೂ ಟಿಕೆಟ್ ಕೇಳಿ ನಾವು. ಆ ತರ ಮಾಡ್ಕೊಂಡ್ರೆ ನಾವು ವಿದ್ಯಾಭ್ಯಾಸ ಡಿಗ್ರಿ ಒಂದು ಮುಗಿಸಿದ್ವಿ. ಅದು ಬೇರೆಯವ್ರ ಪುಣ್ಯ. ಪುಣ್ಯ ಅಂತಂದ್ರೆ ಏನೋ ನಮ್ಮ ಕಡೆ ಪಕ್ಕದಲ್ಲಿ ಫ್ಯಾಕ್ಟ್ರಿ ಅಂತ ಒಂದು ಊರಿತ್ತು. ಆ ಊರಿಂದ ನಮ್ಮ ಮನಸ್ಸನ್ನು ಗುಪ್ತ ಅಂತ ಶಾರದಾ ವಿದ್ಯಾನಿಕೇತನ ಸ್ಕೂಲ್ ಇತ್ತು. ಅವರು ನಮ್ಮ ಸ್ಕೂಲಲ್ಲಿ ಕೆಲಸ ಮಾಡ್ತೀವಪ್ಪ ಅಂತ ಕೇವಲ ಐದುನೂರು ರೂಪಾಯಿ ಕೊಟ್ಟ ಸಂಬಳಕ್ಕೋಸ್ಕರ ನನಗೆ ಇಲ್ಲಿ ಕೆಲಸ ಮಾಡಿದ್ರು. ನನಗೆ ಮಾನ್ವಿ ಇಂಟ್ರಡ್ಯೂಸ್ ಆಗಿದೆ ಅದು. ಆದ್ರೆ ನಾನು ಮಾನ್ವಿಕ ಅಂದ್ರೆ ಹಟ್ಟಿ ನಾನು ಬಂದಿದ್ದೆ. ಯಾವಾಗ ಬಂದಿದ್ರೆ ಡಿಗ್ರಿ ಫೈನಲ್ ಇದ್ದಾಗ ನಾವು ಟೂರ್ ಕರ್ಕೊಂಡು ಬಂದಿದ್ರು. ನಮ್ಮ ರಾಜಶೇಖರ ಸರ್ ಅಂತ ಇಲ್ಲಿ ನಿರ್ಮಾಣ ಹೋಗಿದ್ರು. ಅವರು ಜಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಎಚ್ ಓ ಇದ್ರು. ಅವ್ರು ತೀರ್ಕೊಂಡ್ರು ಮೊನ್ನೆ ಒಂದ್ ಎರಡು ವರ್ಷ ಕೆಳಗೆ. ಅವರು ಸಲ ಹಟ್ಟಿ ಅಮರೇಶ್ವರ ಗುಡ್ಡ ಎಲ್ಲ ನಮ್ಗೆ ಕಲ್ಲು ತೋರಿಸ್ಬೇಕು ಅಂತ ಹೇಳಿ ಜಿಯಾಲಜಿ ಡಿಪಾರ್ಟ್ಮೆಂಟ್ ಎಲ್ಲ ಅವ್ರು ತೋರಿಸಿದ್ರು. ಅಷ್ಟು ಬಿಟ್ಟಿದ್ರೆ ಏನು ನನಗೆ ಏನು ಗೊತ್ತಿಲ್ಲ. ಕೇವಲ ಐದುನೂರು ರೂಪಾಯಿಂದ ನಾನು ತೊಂಬತ್ತಾರವರೆಗೂ ಐದುನೂರು ರೂಪಾಯಿಂದ ನಾನು ಕೆಲಸ ಮಾಡಿದ್ದೀನಿ. ಆವಾಗ ನಾನು ತೊಂಬತ್ನಾಲ್ಕರಲ್ಲಿ ನನ್ನ ಮದುವೆ ಆಯ್ತು. ನಮ್ಮ ಪದ್ಮಾವತಿ ಅವರು ಬಂದರು. ನಮ್ಮ ಅಮ್ಮ ಅವರು ಕೂಡ ಕರ್ಕೊಂಡು ಈ ಕಡೆ ಒಬ್ಬನೇ ಮಗ ನಾನು. ಈ ತರ ಈ ತರ ಬೆಳ್ಕೊಂತ ಬೆಳ್ಕೊಂತ ಇಲ್ಲಿ ಮಾನ್ಯ ಪರಿಚಯ ಆದ್ಮೇಲೆ ಈ ಮಾನ್ಯ ನಮ್ಗೆ ಒಳ್ಳೆ ಸ್ಥಾನ ಕೊಟ್ಟಿದೆ, ಒಳ್ಳೆ ಸ್ಥಿತಿಗೆ ಬಂದಿದೆ ಇವತ್ತು. ಕಾರಣ ಅಂತಂದ್ರೆ ಮತ್ತು ಮಧುಸೂದನ ಗುಪ್ತ ಅವರು ಆ ಥರ ಟ್ರೈನಿಂಗ್ ಕೊಟ್ಟರು. ಅದರಿಂದ ನಾನು ತೊಂಬತ್ತಾರರಿಂದ ಎರಡ್ ಸಾವಿರ ಮೂರವರೆಗೂ ಕಾರ್ತಿಕ ವಿದ್ಯಾಸಂಸ್ಥೆಯಲ್ಲಿ ಅಲ್ಲಿ ನಾನು ಹೆಡ್ ಮಾಸ್ಟರ್ ಕೆಲಸ ಮಾಡಿದೆ. ಅವರು ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ನನಗೆ. ಅವರು ಒಂದು ಎರಡ್ ಸಾವಿರ ರೂಪಾಯಿ ಜೊತೆಗೆ ಹಾಸ್ಟೆಲ್ ನಡೆಸುವಂತ ನನಗೆ ಅವಕಾಶ ಕೊಟ್ಟರು. ಆ ತರ ಬಂದ ಮೇಲೆ ಅದರ ಜೊತೆಗೆ ನಮ್ಮ ಸ್ವಲ್ಪ ಕೃಷ್ಣಾರೆಡ್ಡಿ ಅವರಾಗ್ಬೋದು, ಜಿ ಎಲ್ ಆಗಿರ್ಬೋದು, ವೀರಾರೆಡ್ಡಿ ಆಗಿರ್ಬೋದು, ಇವೆಲ್ಲ ನಮಗೂ ಸ್ವಲ್ಪ ಪರಿಚಯ, ತಿರುಮಲ ರೆಡ್ಡಿ ಆಗಿರ್ಬೋದು, ಇಂಥವರೆಲ್ಲ ಪರಿಚಯ ಆಗಿ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
ಮೆಂಡು news ನೆಟ್ವರ್ಕ್, ಸತ್ಯದ ಕನ್ನಡಿ.